ಸಂತೆ ಸುದ್ದಿಯ ಚಿಂತೆ ಮುಸುಕಿರಲು ಹಗಲಿರುಳು, ಸಂತೆ ಸುದ್ದಿಯ ಚಿಂತೆ ಮುಸುಕಿರಲು ಹಗಲಿರುಳು, ಸಾರತರ ಸಂತೋಷ ಹೊಮ್ಮುವುದೇ ಮನದಿ. ಬಳಸಿ ಹಣತೆಯ ಕುಡಿಯ ಸಾಲು ದೀಪವ ಹಚ್ಚು, ಬಳಸಿ ಹಣತೆಯ ಕುಡಿಯ ಸಾಲು ದೀಪವ ಹಚ್ಚು, ಆಗಿಲ್ಲ ಎದೆ ಭಾರ ಮುದ್ದುರಾಮ, ಆಗಿಲ್ಲ ಎದೆ ಭಾರ ಮುದ್ದುರಾಮ.
ಸಂತೆ ಸುದ್ದಿಯ ಚಿಂತೆ ಮುಸುಕಿರಲು ಹಗಲಿರಳು, ಸಾರತರ ಸಂತೋಷ ಹೊಮ್ಮುವದೆ ಮನದಿ. ಯೋಚನೆ ಮಾಡಿ, ಪದ್ಯ ಏನೋ ರಾಗವಾಗಿ ಕೇಳಿದ್ದೀವಿ. ಯೋಗವಾಗಿ ನಾವು ಬದುಕಬೇಕಾದರೆ ಅದರ ಅರ್ಥಗಳನ್ನು ಕ್ಷೇಮವಾಗಿ ಕೇಳಿದಾಗ ಮಾತ್ರ ಯೋಗಕ್ಷೇಮದ ಮೂಲಕ ನಮ್ಮ ಬದುಕು ಆರೋಗ್ಯ ಭಾಗ್ಯವಾಗುತ್ತೆ. ದೌರ್ಭಾಗ್ಯ ಅಂತ ಹೇಳಿದರೆ ಹ್ಮ್ ಪದಗಳ ಮೇಲಿನ ಆ ಒಂದು ನೈಜ ಅರ್ಥವನ್ನಾಗಲಿ ಅದರೊಳಗಿನ ಚಿಂತನೆಯ ಹೊಳವುಗಳನ್ನಾಗಲಿ ನಾವು ಗಮನಿಸೋಲ್ಲ. ಯಾವುದಾದ್ರೂ ಒಂದಂಶಕ್ಕೆ ಎದೆ ಕೊಟ್ಬಿಡ್ತೇವೆ, ತಾಳ ತಟ್ಬಿಡ್ತೇವೆ, ಎದ್ದು ಬಿಡ್ತೇವೆ, ಪ್ರಯೋಜನ ಇಲ್ಲ. ಸಂತೆ ಸುದ್ದಿಯ ಚಿಂತೆ ಮುಸುಕಿರಲು ಹಗಲಿರಳು ಅಂದ್ರೆ ಕವಿ. ಸಂತೆ ಒಳಗೆ ನೋಡಿ, ಒಂದು ಕಡೆ ನಿಂತು ನಾವು ವ್ಯಾಪಾರ ಮಾಡ್ತೀವ, ಇಲ್ಲಿ ಐವತ್ತು ರೂಪಾಯಿ ಅಂದ್ರೆ ತಡಿ, ಅಲ್ಲೆಲ್ಲೋ ನಲವತ್ತೈದು ಅಂತ ಹೇಳಿದ್ ಹೋಗ್ಬರೋಣ ಇರೋ ತನ್ನ ಇನ್ನೊಬ್ಬ ಏ ನಲವತ್ತಕ್ಕೆ ಕೊಡ್ತಾರೆ ಕಣಯ್ಯ. ಮತ್ತೊಬ್ಬ ಹೇಳ್ತಾನೆ, ಏ ಒಂದು ಕೆಲಸ ಮಾಡು, ನೀ ಬೆಳಗ್ಗೆನೆ ಹೋಗೋದ ಹಂಗೆ ತಗೊಳಕ್ ಹೋಗ್ಬೇಡ, ಸಾಯಂಕಾಲ ಹೋಗು, ಅವನಿಗೆ ವ್ಯಾಪಾರ ಆಗ್ದಲೇ ಇದ್ರೆ ನೀನು ಕೇಳೋಕ್ ಮುಂಚೆ ಅವನೇನೆ ತಗೊಂಡೋಗ್ರಿ ಐದು ರೂಪಾಯಿಗೆ ಅಂದುಬಿಡ್ತಾನೆ ಅಂದ್ರು. ಆದ್ರೆ ಒಂದು ಯೋಚನೆ ಮಾಡಿ, ಬೆಳಗಿನ ಎಲ್ಲ ತಂದಿಟ್ಟುಕೊಂಡಿದ್ದಂತಹ ಆ ಸುಭರಿತವಾಗಿರ್ತಕ್ಕಂಥ ಸುಪುಷ್ಟಿಯಾಗಿರ್ತಕ್ಕಂತಹ ಎಲ್ಲ ತರಕಾರಿಗಳು ವ್ಯಾಪಾರ ಆಗೋಗಿರುತ್ತೆ. ಕಡೆಯಲ್ಲಿ ಉಳಿದಿರೋದು ಯಾವ್ದು ಹೇಳಿ? ಸೊಕ್ಕಿಲ್ಲದ, ಸೊಗಡಿಲ್ಲದ, ಬಾಡಿರುವ, ಅದು ಒಂದು ರೀತಿಯಲ್ಲಿ ಗೊಬ್ಬರಕ್ಕೆ ಅನುಕೂಲವಾಗ್ತಕ್ಕಂತಹ ರೀತಿಯಲ್ಲಿ ಉಳಿದಿರುವ ಪದಾರ್ಥವನ್ನ ಹಣದ ಮೇಲಿನ ಆಸೆಗಾಗಿ ಸಾಯಂಕಾಲದವರೆಗೂ ಕಾತು ಅಬ್ಬರದಿಂದ ನಾವು ತರ್ತೀವಲ್ಲ, ಅದಲ್ವೇ ಇಬ್ಬಂದಿಯ ನೋಟ. ಹಾಗಾಗಿ ಅಂತಹ ಸಂತೆ ರೀತಿಯ ಮನಸ್ಸಿನಲ್ಲಿ ಸಂಸಾರವನ್ನು ನಡೆಸಬೇಡ, ಸ್ವಂತ ಬುದ್ಧಿಯಿಂದ ನಡೆಸು ಅನ್ನುವುದೇ ಮುದ್ದುರಾಮನ ಪದ್ಯದ ತಾತ್ಪರ್ಯ. ನಮಸ್ಕಾರ.